ಇಂಚನೆ ಪಿದೈ ಮಾತ ಪೋವೊಡ್ಚಿ ಬೊಕ ಜೋಕುಲ್ನ ಕೈತಲ್ಲ ಪೋರೆ ಪೋವೊಡ್ಚಿ. ಮಸ್ತ್ ಶೋಕಾತುಂಡು ಜ್ಯೂಸು. ಹಾಯ್ ಹಲೋ ನಮಸ್ಕಾರ, ಯಾನ್ಕಲ್ ಅನ್ವಿತ ಉಡುಪಿ. ಹರೇ ಕೃಷ್ಣ. ಮಾತೆಲ್ಲ ಎಂಚ ಉಲ್ಲರು? ಮಾತೆಲ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನೊನ್ವೆ. ಇನಿ ಮಾರ್ನಿಂಗ್ ತಿಂಡಿ ಇತ್ತುಂಡು ದೋಸೆ ಅವೆ. ಸೊ ಅವೆನ್ ತಿಂದುದು ಬೊಕ ಒಂಚೂರು ಚಾಯ್ ಇತ್ತುಂಡು. ಸೊ ಅವೆನ್ಲ ಪರ್ಯೆ. ಸೊ ಕೋಡೆದ ವೀಡಿಯೋ ಗುಂಡತೆ ಮಸ್ತ್ ಜನ ಕಮೆಂಟ್ ಮಲ್ತಿತ್ತೆರ್. ಸೊ ಎಂಕ್ ಮಸ್ತ್ ಖುಷಿ ಆಂಡ್ ನಿಕುಲು ಎನ್ನ ಬಗ್ಗೆ ಈತೊಂಜಿ ಕಾಳಜಿ ವಹಿಸುವರ್ ಪಂದ್ ಎಂಕ್ ಗೊತ್ತಿತ್ತುಜಿ. ಬೊಕ ದಾದ ಪಂಡ ಕೆಲವೆರ್ ಇನ್ಸ್ಟಾಗ್ರಾಮ್ ಡ್ಲ ಮೆಸೇಜ್ ಮಲ್ತಿತ್ತೆರ್ ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ಸ್ ಬೊಕ ವಾಟ್ಸಪ್ ಡ್ಲ ಮೆಸೇಜ್ ಮಲ್ತಿತ್ತೆರ್, ಬೊಕ ಕಾಲ್ಲ ಮಲ್ತ್ ಕೇಂಡೆರ್ ದಾದಾಂಡ ಅನ್ವಿ ಪಂದ್. ಸೊ ಎಂಕ್ ದಾದಲ ಆತುಜಿ. ಆ್ಯಕ್ಚುಲಿ ಮಂಡೆಗ್ ಪೆಟ್ಟಾಪುನೈಟ್ ಇತ್ತುಂಡು, ಬಟ್ ಅವು ಯಾನ್ ಪಂಡೈತೆ ತತ್ತುಂಡು ದೇವೆರ್ನ ಆಶೀರ್ವಾದ ಅಂದ್ ತೋಜುಂಡು ಎಂಕ್ಲೆಗ್, ಬೊಕ ದಾಲತ್. ಸೊ ಎಂಕ್ ದಾದಲ ಆತುಜಿ, ಯಾನ್ ಹುಷಾರುಲ್ಲೆ. ಬೊಕ ಎಂಕ್ ಕೋಡೆ ಗೊತ್ತಾಂಡ್ ಏರ್ ಮಾತ ನಮ್ಮಕುಲು ಪಂದ್. <laughs> ಓಕೆ, ಈ ವಿಡಿಯೋಡು ದಾದ ಪಂಡ ಇನಿ ಮಾರ್ನಿಂಗ್ ಒಂದು ತಂಪುದ ಬೀಜ ಉಂಡತೆ. ಸೊ ಅವೇನು ನನೆತುದು ದೀವೆರೆಗ್ ಇತ್ತುಂಡು, ಜ್ಯೂಸ್ ಮನ್ಪರೆ ಉಂಡು, ರಾಗಿದ ಜ್ಯೂಸ್ ಮನ್ಪರೆ ಉಂಡು. ಐಕ್ ಬೊಕ ಅವೇನ್ ಪಾಡ್ದ್ ಪರ್ಕ ಅಂದ್. ಸೊ ಮುಲ್ಪ ಯಾನ್ ಸ್ಟೀಮ್ ದೆತೊಂದುಲ್ಲೆ. ಸ್ಟೀಮ್ ದಾಯೆ ದೆತೊಂದುಲ್ಲೆ ಪಂಡ ಇನಿ ಒಂಚೂರು ಫೇಸ್ ಪ್ಯಾಕ್ ಪಾಡ್ಗ ಪಂದ್ ಮಾರ್ನಿಂಗೇ ಸ್ಟಾರ್ಟ್ ಮಲ್ತಿತ್ತೆ. ದಾಯೆ ಪಂಡ ಸ್ಕಿನ್ ದೊಂಬು ಪೋದು ಬತ್ತಿ ಬೊಕ್ಕ ಉಂಡತೆ ಅವು ಫುಲ್ ಸನ್ ಟ್ಯಾನ್ ಆವರೆ ಸ್ಟಾರ್ಟ್ ಆಪುಂಡು. ಅವೆಕೋಸ್ಕರ ನಮ ಸುರುಟು ಇಂಚ ಪೂರ ಮಲ್ತುಂಡ ದಾಲ ಪ್ರಾಬ್ಲಮ್ ಆಪುಜಿ. ಅವೆರ್ದ್ ಬೊಕ್ಕ ಉಂಡತೆ ಲಾಯ್ಕ್ ಮಂತ್ ಟಿಶ್ಯೂ ಪೇಪರ್ಡ್ ಒರೆಸೊಡು ಅವೆ ಫೇಸ್ನ್. ಅವೆರ್ದ್ ಬೊಕ್ಕ ನಮ ಉಂಡತೆ ಯಾನ್ ಪಾಡ್ನು ಬಂಜರಸ್ ದಕಲ್ನ ಫೇಸ್ ಪ್ಯಾಕೇ ಪಾಡ್ನು, ಬೇತೆ ದಾಲ ಪಾಡ್ರೆ ಪೋಪುಜಿ ಯಾನ್ ಫೇಸ್ಗ್. ಬೇತೆ ಮಾತ ಎಂಕ್ ಸೂಟ್ಲ ಆಪುಜಿ ಒವ್ಲ. ಸೊ ಅವೆರ್ದ್ ಬೊಕ್ಕ ಇಂಚ ಫುಲ್ ಕ್ಲೀನ್ ಮಲ್ತ್ ಆಯಿ ಬೊಕ್ಕ ಉಂಡತೆ ನಮ್ಮ ಫೇಸ್ ಪ್ಯಾಕ್ ಉಂಡತೆ ಚೂರು ಮೊರಣಿ ನಮ ಕೊಣತಿತ್ತತೆ ರೋಸ್ ವಾಟರ್ ಅವೆನ್ ಪಾಡ್ದ್ ಮಿಕ್ಸ್ ಮಂತ್ದ್ ಅಪ್ಲೈ ಮನ್ಪುನ ಆತೆ. ಬೊಕ ಅವು ಒಣಗಿ ಬೊಕ್ಕ ದಾದ ಮನ್ಪುನು ಫೇಸ್ ವಾಶ್ ಮಂತ್ ಬುಡ್ಲೆ ಆತೆ, ಬೊಕ ದಾಲ ಮನ್ಪರೆ ಇಜ್ಜಿ. ಉಂದೊಂಚೂರು ಲಾಯ್ಕ್ ಆಪುಂಡು ಸ್ಕಿನ್ಗ್, ಮಸ್ತ್ ಗ್ಲೋಲ ಕೊರ್ಪುಂಡು ಉಂದು ಎನ್ನ ಸ್ಕಿನ್ಗ್. ಸೊ ಅವೆರ್ದ್ ಬೊಕ ಇಂಚ ಏಸ ಕಟೊಂದು ಯಾನ್ <laughs> ಪಾಡ್ದ್ ಕುಲೊಂದಿತ್ತೆ. ಸೊ ಇಂಚನೆ ಪಿದೈ ಮಾತ ಪೋವೊಡ್ಚಿ, ಬೊಕ ಜೋಕುಲ್ನ ಕೈತಲ್ಲ ಪೋರೆ ಪೋವೊಡ್ಚಿ, ಬೊಕ ಪೋಡಿದಕುಲು ಬಲ್ತೆ ಪೋಪೆರ್ ಆತೆ ಭೂತ ಬತ್ತುಂಡು ಪಂದ್. ಸೊ ಭೂತ ಲಕ್ಕನೆ ಆತುಂಡು ಉಂದು. <laughs> ಓಕೆ, ಅವೆರ್ದ್ ಬೊಕ ಯಾನ್ ಉಂಡತೆ ಅವು ಒಣಗೊಡತೆ ಅವೆಗೋಸ್ಕರ ಫ್ಯಾನ್ ಎಲ್ಲೆ ಫ್ಯಾನನ್ನು ಪಾಡ್ದ್ ಫೇಸಿಗೆ ಪತೊಂದಿತ್ತೆ. ಮಲ್ಲ ಫ್ಯಾನ್ಲ ಉಂಡು, ಅವು ಯಾವುಜಿ ಎಂಕ್, ಅವೆಕ್ ಉಂದು ಕೈತಲ್ಡ್ ಒಂತೆ ಪತ್ತುಗ ಪಂದ್. ಬೊಕ ಮುಲ್ಪ ಯಾನ್ ರಾಗಿ ದೆತ್ತೊಂದೆ ಅವೆ, ದಾಯೆ ಪಂಡ ಅವು ಇತ್ತೆ ಜ್ಯೂಸ್ ಮನ್ಪರೆ ಉಂಡು ಎಂಕ್. ಸೊ ಅವೆಗೋಸ್ಕರ ಅವೆನ್ ಇಂಚ ಉಂದೆಕ್ ಒಂಜಿ ಬೌಲ್ ದಾತ್ ದೆತೊಂದು ಐಕ್ ನೀರು ಪಾಡ್ದುಂಡತೆ ಅವೆನ್ ಕ್ಲೀನ್ ಮಲ್ತಾಯಿ ಬೊಕ ಉಂಡತೆ ಅವೆನ್ ಉಂದೆಕ್ ದಾದ ಪನ್ಪುನು ಪೊತ್ತರೆಗ್ ಪಾಡ್ರೆಗ್ ಉಂಡು. ಸೊ ಅವೆನ್ ಲಾಯ್ಕ್ ಪೊತ್ತೊಡು, ಪೊತ್ತುದು ಆಯಿ ಬೊಕ್ಕ ಉಂಡತೆ ಐತ ನೀರು ಪೂರ ಪೋವೊಡು. ಅವೆ ನೀರು ಪೂರ ಪೋದು ಅವು ಒಣಗಿದಾಯಿ ಬೊಕ್ಕ ಉಂಡತೆ ಒಂಚೂರು ತಣಿಯೆರೆಗ್ ದೀವೊಡು ಅವೆ ತಣಿದಾಯಿ ಬೊಕ್ಕ ಮಿಕ್ಸಿ ಜಾರ್ಗ್ ಪಾಡೊನ್ನೆ. ಆಯಿ ಬೊಕ್ಕ ಟೇಸ್ಟ್ಗ್ ಏತ್ ಬೋಡು ಬೆಲ್ಲ ಆತ್ ಪಾಡೊನ್ನೆ. ಅವೆರ್ದ್ ಬೊಕ್ಕ ರಡ್ಡ್ ಏಲಕ್ಕಿ ಪಾಡೊಡು. ಅವೆರ್ದ್ ಬೊಕ್ಕ ನೀರು ಪಾಡ್ದ್ ಅವೆನ್ ಲಾಯ್ಕ್ ಗ್ರೈಂಡ್ ಮಲ್ಪೊಡು. ಗ್ರೈಂಡ್ ಮಲ್ತ್ ಆಯಿ ಬೊಕ್ಕ ಉಂಡತೆ ಇತ್ತೆ ಯಾನ್ ಗ್ರೈಂಡ್ ಮಲ್ತುದು ಪೂರ ಆಯಿ ಬೊಕ್ಕ ರೆಡಿ ಆದ್ ಪತೊಂದು ಬತ್ತೆ ತೂಲೆ. ಬೊಕ್ಕ ಅವೆನ್ ಲಾಯ್ಕ್ ಮಲ್ತುದು ಉಂಡತೆ ಗಾಳ್ಸೊಡು, ಐತ ಪೂರ ವೇಸ್ಟೇಜ್ ನ್ ಪೂರ ದೆಪ್ಪೊಡು. ಅವೆರ್ದ್ ಬೊಕ್ಕ ಐತ ನಮಕ್ ಜ್ಯೂಸ್ ರೆಡಿ ಆಪುಂಡು. ಜ್ಯೂಸುಗು ಮುಲ್ಪ ಯಾನ್ ಬೊಕ ತಂಪುದ ಬೀಜ ಪಾಡೊಂದುಲ್ಲೆ. ಸೊ ಯಾನ್ ಮಾರ್ನಿಂಗ್ ನನಿತ್ ದೀದಿತ್ತೆ, ಸೊ ಅವೆನೆ ದೆತ್ತುದು ಉಂದೆಕ್ ಪಾಡೊಂದುಲ್ಲೆ. ಉಂದು ಒಂತೆ ಶೋಕು ಆಪುಂಡು ಇಂದೆ ಇಂಚ ಪಾಡ್ದ್ ಪರ್ಂಡ ಉಂದೆಕ್. ಬೊಕ ಅವೆನ್ ಶೋಕ್ ಮಲ್ತ್ ಮಿಕ್ಸ್ ಮಲ್ಪುಲೆ. ಮಿಕ್ಸ್ ಮಲ್ತ್ ಆಯಿ ಬೊಕ್ಕ ಉಂಡತೆ ನಮ ಗ್ಲಾಸ್ ಗ್ ಪಾಡ್ದ್ ಸರ್ವ್ ಮಂತುಂಡ ಆಂಡ್. ಮಸ್ತ್ ಲಾಯ್ಕ್ ಆದಿತ್ತುಂಡು. ಏಲಕ್ಕಿದ ಫ್ಲೇವರ್ ಅಂತೂ ಫುಲ್ ಪರಿಮಳ ಬರೊಂದಿತ್ತುಂಡು, ಲಾಯ್ಕ್ ಸ್ಮೆಲ್ ಬರೊಂದುಲ ಇತ್ತುಂಡು. ಮಸ್ತ್ ಶೋಕ್ ಆತುಂಡು ಜ್ಯೂಸು. ಅವೆರ್ದ್ ಬೊಕ್ಕ ಮೂಲು ಮೀನ್ದ ಸಾರು ಮಲ್ತೊಂದಿತ್ತೆರ್.
ಐಕ್.
ದಾದ ಜೆಂಜಿ ಉಂಡತೆ ಜೆಂಜಿಲ ಪಾಡ್ದೆರ್. ಬಟ್ ಯಾನ್ ಇನಿ ತಿನ್ಪುಜಿ. ಉಂದು ರೆಡಿ ಆವೊಂದಿತ್ತುಂಡು ಅಂಚ ಒಂಚೂರು ವೀಡಿಯೋಲ ಮಲ್ತಿನ. ಅವೆರ್ದ್ ಬೊಕ್ಕ ಮೂಲು ಯಾನ್ ಹೇರ್ ಕಟ್ ಮಲ್ಪುಗ ಪಂದ್ ಎನ್ನಿಯೆ. ಸೊ ಪಾರ್ಲರ್ಡ್ ಪೋಂಡ ಮಸ್ತ್ ಕಾಸ್ಟ್ಲಿ ಆಪುಂಡು. ಆಂಡ ಯಾನ್ ದಾದ ಮಲ್ಪೆ ಪಂಡ ಯಾನ್ ಇಲ್ಲಡೆ ಯಾನೇ ಹೇರ್ ಕಟ್ ಮಲ್ತೊನ್ನು. ಬೊಕ ಐಬ್ರೋ ಶೇಪ್ಲ ಅಂಚನೆ ಕೆಲವೊರ ಯಾನ್ ಪಾರ್ಲರ್ ಪೋಪೆ, ಕೆಲವೊರ ಯಾನ್ ಎಂಕ್ ಯಾನೇ ಐಬ್ರೋ ಶೇಪ್ಲ ಮಲ್ತೊನ್ನು. ಪಂಡ ಎನ್ನ ಬೇಲೆ ಯಾನೇ ಆಲ್ಮೋಸ್ಟ್ ಮಲ್ತೊಂದಿಪ್ಪೆ. ದಾಯೆ ಪಂಡ ಉಂದೆಕ್ ಮಾತ ಖರ್ಚು ಮನ್ಪರೆ ಎಂಕ್ ಮನಸ್ಲ ಇಜ್ಜಿ. ಫೇಶಿಯಲ್ಗ್ಲ ಅಂಚನೆ ಸುರುಕ್ ಮಾತ ಮಂತೊಂದಿತ್ತೆ ಮಸ್ತ್, ಬಟ್ ಇತ್ತೆ ದಾದ ಪಂಡ ಇಲ್ಲಡೆ ಹೇರ್ ಕಟ್ಲ ಮಲ್ತೊನ್ನು. ಉಂದು ಯಾನ್ ಯೂಟ್ಯೂಬ್ ತೂದಿತ್ತಿನಿ ಇಂಚ ಹೇರ್ ಕಟ್ ಮನ್ಪರೆ. ಉಂದು ವಿ ಶೇಪ್ ಬರ್ಪುಂಡು ಅವೆ ನಿಕ್ಲೆಗ್ ಕಟ್ ಮಂತುಂಡ. ಬೊಕ ದಾದ ಪಂಡ ಪಾರ್ಲರ್ ಪೋಪುಜಿ ಪಂದತ್, ಕೆಲವೊರ ಪೋಪೆ ಯಾನ್. ಬೊಕ ಯಾನ್ ಬ್ಯೂಟಿಷನ್ ಕೋರ್ಸ್ಲ ಮಲ್ದೆ, ಸಿಕ್ಸ್ ಮಂತ್ದ ಕೋರ್ಸ್ ಮಲ್ದಿನಿ, ಬಟ್ ಸರ್ಟಿಫಿಕೇಟ್ ಉಂಡು ಎನ್ನಡ. ಸೊ ಅವೆತ ಉಂದೆಟತ್. ಸೊ ಇಂದು ಎಂಕ್ ಗೊತ್ತುಂಡು, ಉಂದು ಪೂರ ಮಲ್ಪೆ ನಾರ್ಮಲ್ ಆದ್. ಇತ್ತೆ ಇಲ್ಲಡ್ ಉಪ್ಪುವೆ ಅಂಚಾದ್. ಬೊಕ ದಾದ ಪಾರ್ಲರ್ ಪೋನಗ ಮಲ್ದಿನ ಪೂರ ಎಂಕ್ ಇತ್ತೆ ಸತ್ಯಲ ನೆನಪಿಜ್ಜಿ. ದಾಯೆ ಪಂಡ ಅವು ಟು ತೌಸಂಡ್ ಫಿಫ್ಟೀನ ಫೋರ್ಟೀನ್ಗ್ ದಾನೆ ಯಾನ್ ಕಲ್ತುದಿನ. ಸೊ ಎಂಕ್ ಅವು ಪೂರ ದಾಲ ನೆನಪಿಜ್ಜಿ. ಎಂಕ್ ಯಾನೇ ಇಂದು ಪೂರ ಯಾನೇ ನಾರ್ಮಲ್ ಆದ್ ಮಲ್ತೊನ್ವೆ. ಫೈನಲಿ ಎನ್ನ ಹೇರ್ ಕಟ್ಲ ಆಂಡ್ ತೂಲೆ, ಉಂದು ರೆಡಿ ಆಂಡ್. ಅವೆರ್ದ್ ಬೊಕ್ಕ ದಾದ ಪಂಡ ಯಾನ್ ಲಾಸ್ಟ್ ಟೈಮ್ ನಿಕ್ಲೆಗ್ ತೋಜದಿತ್ತೆ ಪಕ್ಕಿಗ್ ನೀರು ದೀಪೆ ಪಂದ್. ಸೊ ಅವೆತಲ ಅಂಚನೆ ಅವು ಮಸ್ತ್ ಕುರೆ ಆದಿತ್ತುಂಡು. ಸೊ ಐತ ಬಾಟಲ್ ಬೊಕ್ಕ ಅವು ಟಿನ್ ಉಂಡತೆ ಉಂದೆಕ್ ಫುಡ್ ದೀಪುನ. ಸೊ ಅವೆನ್ನ ಲಾಯ್ಕ್ ಮಂತ್ ಕ್ಲೀನ್ ಮಲ್ತಿನ. ನಿಕ್ಲೆಗ್ ಗೊತ್ತುಂಡು ಯಾನ್ ಯಾಪಾಗಲ ಇಂಚ ಕ್ಲೀನ್ ಮಲ್ಪುವೆ ಪಂಡ್‌ದ್. ಬೊಕ ದಾದ ಪಂಡ ನಿಕುಲು ಇಂಚನೆ ಬಾಟಲ್ಡ್ ನೀರು ದೀವೊಂದಿತ್ತುಂಡ ಐತ ಬಾಟಲ್ ಉಂಡತೆ ಕ್ಲೀನ್ ಮಲ್ತೊಂದಿಪ್ಪುಲೆ. ಬೊಕ ಇತ್ತೆ ಕೆಲವೆರ್ ಪೂರ ಎನ್ನುವೆರ್ ಎಂಕ್ ದಾಲ ಬೇಲೆ ಇಜ್ಜಿ, ಎಂಕ್ ಇಂದು ಮರ್ಲ್ ಪಂಡ್‌ದ್. ಸೊ ಎಂಕ್ ಉಂದೆಟ್ ಮಸ್ತ್ ಖುಷಿ ಉಂಡು, ಅವೆಕೋಸ್ಕರ ಯಾನ್ ಉಂದು ಪೂರ ಮಲ್ಪುನು. ದಾಯೆ ಪಂಡ ಇತ್ತೆ ಒಂಜಿ ಪಕ್ಕಿಲೆಗ್ ನೀರು ದೀಪುನು, ಬೊಕ ಒಂಜಿ ಪ್ರಾಣಿ ಪಕ್ಷಿಲೆಗ್ ಒಂಚೂರು ಫುಡ್ ಪಾಡುನು, ಅವು ಪೂರ ಪಾಡ್ಂಡತೆ ಎಂಕ್ ಏನನ ಒಂಥರ ಖುಷಿ ಅಂಚ. ಓಕೆ, ಈ ವಿಡಿಯೋ ಎಂಡ್ ಮಲ್ಪುವೆ ಇಡೆಗೆ. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪುಲೆ. Okay, and then take care, bye bye.